ಈ 5 ಸ್ಟಾರ್ ಹೋಟೆಲ್ ಒಳಗೆ ಭಿಕ್ಷುಕರಿಗೆ ಎಂಟ್ರಿ ಇಲ್ಲ. ಯಾರೋ ನಿನ್ನ ಒಳಗ್ ಬಿಟ್ಟಿದ್ದು, ದಾಟೋ ಆಚೆಗೆ. ಕೈಯಲ್ಲಿ ಮೂರ್ ಕಾಸಿಲ್ಲ ಅಂದ್ರೂ ಬಂದ್ಬಿಡ್ತಾರೆ ಶೋ ಆಫ್ ಕೊಡೋಕೆ. ಥೂ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ.
ಹೀಗೆ 5 ಸ್ಟಾರ್ ಹೋಟೆಲ್ನ ಮ್ಯಾನೇಜರ್ ಒಬ್ಬ ಟ್ರೀಟ್ ಕೊಡ್ಸೋಕಂತ ಚಂದದ ಹುಡುಗಿ ಜೊತೆ ಬಂದಿದ್ದ ಸಾಮ್ರಾಟ್ಗೆ ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿ ಹೊರಗೆ ತಳ್ಳೋದಕ್ ನೋಡ್ದ. ಅಷ್ಟಕ್ಕೂ ಈ ಸಾಮ್ರಾಟ್ ಹಾಗೂ ಅವನ ಜೊತೆ ಇರೋ ಹುಡುಗಿ ಯಾರು? ಇಷ್ಟೆಲ್ಲ ಅವಮಾನ ಆದ್ಮೇಲೆ ಸ್ವತಃ ಆ ಮ್ಯಾನೇಜರೇ ಬಂದು ತನ್ನ ಕಾಲ ಕೆಳಗೆ ಬೀಳೋ ಹಾಗೆ ಸಾಮ್ರಾಟ್ ಏನ್ ಮಾಡ್ತಾನೆ ಅಂತ ಗೊತ್ತಾಗ್ಬೇಕಂದ್ರೆ ಪೂರ್ತಿಯಾಗಿ ಕೇಳಿ ಸಾಮ್ರಾಟ್ನ ರೋಚಕ ಕಥೆಯನ್ನ. ದಿಕ್ಕು ದೆಸೆ ಇಲ್ಲದ ಸಾಮ್ರಾಟ್ ಆಶ್ರಮದಲ್ಲಿ ಬೆಳೆದು ಕಷ್ಟಪಟ್ಟು ಡಿಗ್ರಿ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದ. ಅದೊಂದು ದಿನ ಒಂದು ಕಾಲದಲ್ಲಿ ಮಾಫಿಯಾ ಜಗತ್ತಿನ ಜೊತೆ ನಂಟು ಇಟ್ಟುಕೊಂಡಿದ್ದ ಕೊಂಡದ ಮನೆ ಶ್ರೀಕಂಠದತ್ತ ಅವರ ಕಣ್ಣಿಗೆ ಬಿದ್ದ ಸಾಮ್ರಾಟ್ ಯಾವುದೋ ರಹಸ್ಯ ಕಾರಣಕ್ಕಾಗಿ ಅವರ ಮೊಮ್ಮಗಳಾದ ಸಾನ್ಯಾ ಅನ್ನೋ ದಂತದ ಗೊಂಬೆಯನ್ನ ಮದುವೆ ಆಗ್ಬೇಕಾಯ್ತು. ತಾತನ ಮಾತಿಗೆ ಎದುರಾಡೋದಕ್ಕೆ ಆಗದ ಸಾನ್ಯಾ ಸಾಮ್ರಾಟ್ನನ್ನ ಮದುವೆನೋ ಆಗಿದ್ಲು, ಆದ್ರೆ ಅವನನ್ನ ತನ್ನ ಬೆಡ್ರೂಮ್ ಒಳಗೆ ಕಾಲಿಡೋದಕ್ಕೂ ಬಿಟ್ಟಿರ್ಲಿಲ್ಲ. ಹೀಗಾಗಿ ಮನೆ ಅಳಿಯನಾಗಿ ಅತ್ತೆ ಮನೆಗೆ ಹೋದ ಸಾಮ್ರಾಟ್ ಸ್ಟೋರ್ ರೂಮ್ ಮೂಲೆಯಲ್ಲಿ ಆಳಿಗಿಂತ ಕೀಳಾದ ಜೀವನ ನಡೆಸ್ತಾ ಇದ್ದ. ಪ್ರತಿದಿನ ಆ ಮನೆಯಲ್ಲಿ ಒಂದಿಲ್ಲೊಂದು ರಾಮಾಯಣ ಇದ್ದೇ ಇರ್ತಿತ್ತು. ಅವತ್ತು ಸಹ ಅಡುಗೆ ಮನೆಯಲ್ಲಿ ಸೌಟಿಡ್ಕೊಂಡು ಕೆಲಸ ಮಾಡ್ತಿದ್ದ ಸಾಮ್ರಾಟ್ನನ್ನ ನೋಡಿದ ಸಾನ್ಯಾ ಅಮ್ಮ
ನನ್ನ ಮಗಳು ಕೋಟ್ಯಾಧೀಶ್ವರ ಚಿರಾಗ್ನ ಮದ್ವೆ ಆಗಿ ರಾಣಿ ತರ ಬದುಕ್ಬೇಕಾಗಿತ್ತು. ಆದ್ರೆ ಈ ಬಿಕಾರಿನ ಮದ್ವೆ ಆಗಿ ಮೂರ್ ಹೊತ್ತು ಕಷ್ಟಪಡೋ ಹಾಗಾಯ್ತು. ಥೂ, ಅದೇನು ಅಂತ ನನ್ನ ಮಗಳೇ ಗಂಟು ಬಿದ್ನೋ, ಎಲ್ಲ ನನ್ ಕರ್ಮ.
ಅಂತ ಬೈದು ಬೆಳಿಗ್ಗೆ ಬೆಳಿಗ್ಗೆನೆ ದೊಡ್ಡ ರಂಪ ಮಾಡಿದ್ರು. ಚಿರಾಗ್ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗ. ಅವನು ಸಾನ್ಯಾ ಇಬ್ಬರು ಒಬ್ಬರನ್ನ ಒಬ್ಬರು ಪ್ರೀತಿಸಿ ಮದ್ವೆ ಆಗ್ಬೇಕಂತಾನೂ ಇದ್ರು. ಆದ್ರೆ ಸಾನ್ಯಾ ತಾತ ಶ್ರೀಕಂಠದತ್ತ ಅವರು ಯಾವುದೋ ರಹಸ್ಯವಾದ ಕಾರಣನ ಮುಂದಿಟ್ಕೊಂಡು ಸಾನ್ಯಾಗೆ ಕಂಡೀಷನ್ ಹಾಕಿದ್ರಿಂದ ಅವಳ ಬದುಕು ತಲೆಕೆಳಗಾಗಿತ್ತು. ಹಳೆದೆಲ್ಲ ನೆನ್ಪಾಗ್ತಾ ಇದ್ದ ಹಾಗೆ ಸಾನ್ಯಾಗೆ ತಾತನಿಂದಾಗಿ ಈ ಕೈಲಾಗದವನನ್ನ ಗಂಡ ಅಂತ ಹೇಳ್ಕೊಂಡು ಓಡಾಡೋ ಹಾಗಾಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾನು ಸಹ ರಾಣಿ ಹಾಗೆ ಇರಬಹುದಿತ್ತು ಅಂತ ಅನ್ನಿಸಿ ತುಂಬಾನೇ ನೋವಾಯ್ತು. ಹಾಗಾಗಿ ಸಾಮ್ರಾಟ್ನ ನೋಡ್ತಾ ಇದ್ದ ಹಾಗೆ ಕೋಪದಲ್ಲಿ ಕುದ್ದು ಹೋದ ಸಾನ್ಯಾ,
ಯಾಕೋ ಹೇಗ್ ನನ್ ಹೊಟ್ಟೆ ಉರಿಸ್ತೀಯಾ? ಈ ತರ ಮನೇಲಿ ಕೂತು ಮರ್ಯಾದೆ ಯಾಕೆ ತೆಗಿತ್ಯಾ? ಅಟ್ಲೀಸ್ಟ್ ಎಲ್ಲಾದ್ರೂ ಹೋಗಿ ಕೂಲಿ ಕೆಲ್ಸನಾದ್ರೂ ಮಾಡ್ಬಾರ್ದಾ? ಒಳ್ಳೆ ಲೋಫರ್ ಸಭಾಸ ಆಯ್ತು.
ಅಂತ ಮನೆಯವರ ಮುಂದೆ ಎಲ್ಲ ಬೈದಾಗ ಸಾಮ್ರಾಟ್ಗೆ ತುಂಬಾ ಇನ್ಸಲ್ಟ್ ಆಯ್ತು. ಹೇಗಾದ್ರೂ ಮಾಡಿ ಕೆಲ್ಸ ಹುಡ್ಕೊಳ್ಬೇಕಂತ ಡಿಸೈಡ್ ಮಾಡಿ ಇನ್ನೇನು ಕಿತ್ತೋಗೋದಕ್ಕೆ ಆಗಿರೋ ಅದೇ ಹಳೆ ಹವಾಯಿ ಚಪ್ಪಲಿ ಹಾಕೊಂಡು ಮನೆಯಿಂದ ಹೊರಗೆ ಹೋದ. ದಾರಿಲಿ ಅಬೇಪಾರಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದ ಸಾಮ್ರಾಟ್ನ ಅದೇ ದಾರಿಯಲ್ಲಿ ಕಾರಲ್ಲಿ ಹೋಗ್ತಾ ಇದ್ದ ಚೈತಾಲಿ ನೋಡಿದ್ಲು. ಅರೆ, ಇವನು ಸಾನ್ಯ ಗಂಡ ಅಲ್ವಾ ಅಂತ ಅನುಮಾನದಲ್ಲೇ ಅವನನ್ನ ಹಿಂಬಾಲಿಸ್ಕೊಂಡು ಹೋದ್ಲು. ಈ ಚೈತ್ರಾಲಿ ಸಾನ್ಯಾಳ ಬೆಸ್ಟ್ ಫ್ರೆಂಡ್. ಸಾನ್ಯಾ ಸಾಮ್ರಾಟ್ನನ್ನ ಮದುವೆ ಆದಾಗಿನಿಂದಾನು ಅವನ ಮೇಲೆ ಕಣ್ಣಿಟ್ಟಿದ್ದ ಚೈತ್ರಾಲಿ ಸಾಮ್ರಾಟ್ ವಿರುದ್ಧ ಏನಾದ್ರೂ ವಿಷಯ ಸಿಕ್ಕರೆ ಸಾಕು ಅದನ್ನ ಸಾನ್ಯಾಗೆ ತಿಳಿಸ್ಬೇಕನ್ನೋ ಹಾಗೆ ಕಾಯ್ತಾ ಇರ್ತಾ ಇದ್ಲು. ಅವತ್ತು ಸಹ ಇದೇ ಕಾರಣಕ್ಕೆ ಸಾಮ್ರಾಟ್ನನ್ನ ಫಾಲೋ ಮಾಡಿದ್ಲು. ಅತ್ತ ಸಾಮ್ರಾಟ್ ನೇರವಾಗಿ ದೊಡ್ಡ ಕಾರ್ ಶೋರೂಮ್ ಒಂದರ ಒಳಗೋದ. ಅಲ್ಲಿಗೆ ಅವನು ಹೋಗ್ತಾ ಇದ್ದ ಹಾಗೆ ಆ ಶೋರೂಮ್ ನ ಸೇಲ್ಸ್ ಮ್ಯಾನೇಜರ್ ಸಾಮ್ರಾಟ್ ಹತ್ರ ಬಂದು ಒಂದು ಕಾಸ್ಟ್ಲಿ ಕಾರ್ ಕೀ ಕೊಡ್ತಾ,
ಸರ್, ನೀವು ಬರ್ತೀರಾ ಅಂತ ಕಾಯ್ತಾ ಇದ್ದೆ. ನಿಮಗೆ ಅಂತ ಸ್ಪೆಷಲ್ ಎಡಿಷನ್ ಕಾರ್ ರೆಡಿ ಇದೆ. ಕೀ ತಗೊಳ್ಳಿ ಸರ್, ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
ಅಂತ ಹೇಳ್ತಾ ಕೋಟಿ ಬೆಲೆ ಬಾಳು ಕಾರ್ ಕೀನ ಸಾಮ್ರಾಟ್ ಕೈಗೆ ಕೊಟ್ಟ. ಸಾಮ್ರಾಟ್ ಆ ಕಾಸ್ಟ್ಲಿ ಕಾರ್ನ ತಗೊಂಡು ಹೊರಗೆ ಬರ್ತಾ ಇದ್ದ ಹಾಗೆ ಚೈತ್ರಾಲಿ ಅವನನ್ನ ಅಡ್ಡ ಹಾಕಿ,
ಏನ್ ಸಾಮ್ರಾಟ್, ಅರ್ಧ ಟೀ ಒಂದ್ ಬಂದ್ ತಿನ್ನೋಕ್ ಪರ್ದಾಡೋ ನೀನು ಇಷ್ಟು ದೊಡ್ಡ ಕಾರಲ್ಲಿ ಸುತ್ತಾಡ್ತಾ ಇದ್ಯಲ್ಲ, ಹೇಳು ಏನ್ ಮುಚ್ಚಿಡ್ತಾ ಇದ್ಯಾ? ನಾನ್ ಈಗ್ಲೇ ಸಾನಿಯಾಗ್ ವಿಷಯ ಹೇಳ್ತೀನಿ.
ಅಂತ ಸಾಮ್ರಾಟ್ನನ್ನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ಲು. ಇದರಿಂದ ಗಾಬರಿಯಾದ ಸಾಮ್ರಾಟ್ ಇದು ನನ್ನ ಬಾಸ್ ಕಾರ್ ಅಂತೆಲ್ಲ ತಡಬಡಾಯಿಸಿ ಕೊನೆಗೆ ಚೈತ್ರಾಲಿ ಬಾಯಿ ಮುಚ್ಚೋದಕ್ಕಂತ ಅವಳಿಗೆ 5 ಸ್ಟಾರ್ ಹೋಟೆಲ್ ಅಲ್ಲಿ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿ ಹೋಟೆಲ್ಗೆ ಕರ್ಕೊಂಡೋದ. ಅಲ್ಲಿ ಚೈತ್ರಾಲಿನ ನೋಡಿದ್ದ ಯಾರೋ ರೋಡ್ ರೋಮಿಯೋ ಆಗಿದ್ದ ಯುವಕ ಒಬ್ಬ ಬೇಕು ಅಂತಾನೆ ಛೇಡಿಸೋ ಹಾಗೆ, ಏನೇ ಬುಲ್ಬುಲ್, ಈ ಭಿಕಾರಿ ಜೊತೆ ಯಾಕೆ ಇಲ್ಲಿಗೆ ಬಂದಿದ್ಯಾ? ಅವನ ಕೈಲಿ ಬಿಸ್ಲೆರಿ ಕೊಡ್ಸೋಕು ಕಾಸಿಲ್ಲ ಅನ್ಸುತ್ತೆ, ನನ್ ಜೊತೆ ಬಾ, ನಿನಗೆ ಫುಲ್ ಮೀಲ್ಸ್ ಕೊಡಿಸ್ತೀನಿ <laughs> ಅಂತ ತುಂಬಾ ಚೀಪ್ ಆಗಿ ಮಾತಾಡ್ದ. ಇದರಿಂದ ಸಾಮ್ರಾಟ್ಗೆ ಕೋಪ ತಡೆಯೋಕಾಗ್ಲಿಲ್ಲ. ಅಲ್ಲಿ ಟೇಬಲ್ ಮೇಲಿದ್ದ ಗಾಜಿನ ವಾಟರ್ ಬಾಟಲ್ ತಗೊಂಡು ಹಿಂದೆ ಮುಂದೆ ನೋಡ್ದೆ ಆ ಯುವಕನ ತಲೆ ಮೇಲೆ ಹೊಡೆದೆ ಬಿಟ್ಟ. ಮರುಕ್ಷಣ ಸಾಮ್ರಾಟ್ ಮುಷ್ಟಿ ಬಿಗಿ ಮಾಡಿ ಆ ಯುವಕನ ಮೇಲೆ ಮುಗಿಬಿದ್ದು ಕೈ ಕಾಲು ಮುರಿದು ಹೋಗೋ ಹಾಗೆ ಫೈಟ್ ಮಾಡ್ದ. ಈ ಗಲಾಟೆಯಲ್ಲಿ ಹೋಟೆಲ್ ಅಲ್ಲಿದ್ದ ಚೇರ್ ಟೇಬಲ್ ಎಲ್ಲ ಚೆಲ್ಲಾಪಲ್ಲಿಯಾದವು. ಇದನ್ನ ನೋಡಿದ ಹೋಟೆಲ್ ಮ್ಯಾನೇಜರ್ ಅಲ್ಲಿಗೆ ಬಂದು ಸಾಮ್ರಾಟ್ನನ್ನ ಭಿಕ್ಷುಕ ಅಂತೆಲ್ಲ ಅವಮಾನ ಮಾಡಿ ಇನ್ನೇನು ಹೊರಗ್ ತಳ್ಳಬೇಕು. ಅಷ್ಟರಲ್ಲೇ ಸಾಮ್ರಾಟ್ ಆ ಮ್ಯಾನೇಜರ್ ಕಿವಿಯಲ್ಲಿ ಏನೋ ಗುಟ್ಟು ಹೇಳಿ ಅವರನ್ನ ಸೈಡ್ಗೆ ಕರ್ಕೊಂಡೋಗಿ ತನ್ನ ಕೈಲಿದ್ದ ಕಾರ್ಡ್ ಒಂದನ್ನ ಮ್ಯಾನೇಜರ್ ಮುಂದೆ ಹಿಡ್ದ. ಅಷ್ಟೊತ್ತು ಹಾರಾಡ್ತಾ ಇದ್ದ ಮ್ಯಾನೇಜರ್ ಆ ಕಾರ್ಡ್ ನೋಡಿದ ತಕ್ಷಣ ಅಕ್ಷರಶಃ ನಡುಗೋದ. ಅಷ್ಟೇ ಅಲ್ಲ, ಆ ಮ್ಯಾನೇಜರ್ ಬೇಗ ಅಲರ್ಟ್ ಆಗಿ,
ಸರ್, ಏನೋ ಗೊತ್ತಿಲ್ಲದೆ ತಪ್ಪಾಯ್ತು. ನಾನು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ಇದನ್ನೆಲ್ಲ ಮರ್ತು ಬಿಡಿ ಸರ್. ಬನ್ನಿ ಸರ್, ನಿಮಗೆ ಅಂತ ಬೇರೆ ಟೇಬಲ್ ಅರೇಂಜ್ ಮಾಡ್ತೀನಿ.
ಅಂತ ತುಂಬಾ ರೆಸ್ಪೆಕ್ಟ್ ಅಲ್ಲಿ ಮಾತಾಡ್ದ. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.